ಇದೆ. ರೈತ ಸಂಘ ಏನೇನ್ ಮಾಡ್ತು, ಎಲ್ಲೆಲ್ಲಿ ಏನೇನ್ ಮಾಡ್ತು, ಈಗ ನಮಗ್ ಕಾಣಿಸೋದೇನಪ್ಪ ನಮ್ಮ ಶಿವಪುರ, ಅಬ್ಬಬಾರ ಗುಂಡ್ಲುಪೇಟೆ, ಇಲ್ಲ ಒಂದ್ ಸ್ವಲ್ಪ ಮುಂದಕ್ಕೆ ಹೋದ್ರೆ ಚಾಮರಾಜನಗರ. ಆದ್ರೆ ಈ ನಲವತ್ತೈದು ವರ್ಷಗಳ ರೈತ ಸಂಘ ಏನೇನ್ ಮಾಡ್ತು, ಯಾವ ವಿಚಾರಗಳಿಗೋಸ್ಕರ ಇದು ಹೋರಾಟ ಮಾಡಿದೆ, ಇದನ್ನ ಹುಟ್ಟಾಕಿದವ್ರ ತಲೆಯಲ್ಲಿ ಏನೇನಿತ್ತು ವಿಚಾರಗಳು ಅಂತ ಎಲ್ಲ ಪುಸ್ತಕಗಳ ಏನು ಲೇಖನಗಳು ಈ ಪುಸ್ತಕದಲ್ಲಿದೆ. ಈ ಥರದ್ದು ಬೇಕಾದಷ್ಟು ಪುಸ್ತಕ ಇದೆ. ನನ್ನ ಮನೆಯಲ್ಲಿ ನನ್ನ ಹತ್ರ ಇದ್ದಿದ್ದು ಪುಸ್ತಕ ಇದು ತಗೊಂಡ್ಬಂದಿದ್ದೀನಿ, ಬಾರ್ಕೋಲು ಅಂತ. ಬಾರ್ಕೋಲು ಅಂತ ಈ ಪುಸ್ತಕದ ಹೆಸರು. ಇದನ್ನ ಇದ್ರಲ್ಲಿ ಎರಡು ಪುಸ್ತಕ ಇದೆ. ಎರಡು ಪುಸ್ತಕ ಯಾರು ಇದನ್ನ ಸಂಪೂರ್ಣವಾಗಿ ಓದಿ ಇಡೀ ಊರಿಗೆ ವಿಚಾರ ಕೊಡ್ತಾರೋ ಅವರಿಗೆ ನಾನು ಕೊಡಬೇಕು ಅಂತ ತಗೊಂಡ್ಬಂದಿದ್ದೀನಿ. ಹಾಗಾಗಿ ಯಾರು ಇದನ್ನ ಓದಬೇಕು, ಓದೋ ಅಭ್ಯಾಸ ಇರೋರು, ಮತ್ತೆ ಇರೋದನ್ನ ಊರಿನವರಿಗೆ ಹೇಳೋ ಅಂತ ಸಭೆಗಳನ್ನ, ಗುಂಪುಗಳನ್ನ ಕಟ್ಟಿ ವಾರಕ್ಕೊಂದಿನ ಒಟ್ಟಿಗೆ ಬನ್ನಿ, ಇಲ್ಲೇ ಬನ್ನಿ, ವಾರಕ್ಕೊಂದಿನ ಗುಡಿ ಕೆಳಗಡೆ ಕೂತ್ಕೊಂಡು ಒಂದೊಂದು ಲೇಖನ ಓದಿ ಏನ್ ಹೇಳಿದ್ರು ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಈ ಕೆಲಸ ಮಾಡೋರು ಇಬ್ರು ದಯವಿಟ್ಟು ಮುಂದೆ ಬನ್ನಿ, ಅವ್ರಿಗೆ ಇದನ್ನ ಕೊಡ್ಬೇಕು ಅಂತ ತಂದಿದ್ದೀನಿ.
ಇನ್ನು.